Praise the Lord. Greetings to you all in the name of our Lord and Savior Jesus Christ. Today's Bible verse, Psalms 113, verse 7. He raises the poor from the dust, He lifts the needy from their misery. ಕೀರ್ತನೆಗಳು 113:7ನೇ ವಚನ. ಆತನು ದೀನರನ್ನು ಧೂಳಿಯಿಂದ ಎಬ್ಬಿಸಿ ಬಡವರನ್ನು ತಿಪ್ಪೆಯಿಂದ ಎತ್ತುತ್ತಾನೆ. ಇಲ್ಲಿ ಕೀರ್ತನೆಗಾರನು ನಮ್ಮ ದೇವರಾದ ಕರ್ತನನ್ನು ಹೊಗಳುತ್ತಾ ಇದ್ದಾನೆ, ಕರ್ತನನ್ನು ಸ್ತುತಿಸುತ್ತಾ ಇದ್ದಾನೆ. ನಮ್ಮ ದೇವರು ಮಹೋನ್ನತನಾದಂಥ ದೇವರು ಎನ್ನುವಂಥದ್ದನ್ನು ಇಲ್ಲಿ ಬರೆಯುತ್ತಾ ಇದ್ದಾರೆ. ನಮ್ಮ ದೇವರು ದೀನರ ಬಂಧುವಾಗಿದ್ದಾನೆ ಎನ್ನುವಂಥದ್ದನ್ನು ಇಲ್ಲಿ ನಾವು ನೋಡುತ್ತಾ ಇದ್ದೇವೆ ಪ್ರಿಯರೇ. ಹೌದು, ಈ ಕೀರ್ತನೆಗಾರನ ಅನುಭವ ನಮ್ಮದು ಕೂಡ ಆಗಿರಬೇಕು. ಇಲ್ಲಿ ಕೀರ್ತನೆಗಾರನು ಈ ರೀತಿ ಹೇಳ್ತಾ ಇದ್ದಾನೆ, ನಮ್ಮ ದೇವರು ದೀನರಾಗಿರುವಂಥವರನ್ನ ಮೇಲೆತ್ತುತ್ತಾನೆ ಎಂಬುದಾಗಿ. ಅವರು ಧೂಳಿಯಂತಹ ಪರಿಸ್ಥಿತಿಯಲ್ಲಿರುವಾಗಲೂ ಕೂಡ ಆ ಪರಿಸ್ಥಿತಿಯಿಂದ ಅವರನ್ನ ಮೇಲಕ್ಕೆ ಎತ್ತುತ್ತಾನೆ ಎಂದು ದೇವರನ್ನು ಕೊಂಡಾಡ್ತಾ ಇದ್ದಾನೆ. ಹೌದು, ನಮ್ಮ ದೇವರು ಬಡವರನ್ನು ತಿಪ್ಪೆಯಿಂದ ಮೇಲೆತ್ತುತ್ತಾರೆ. ಮೊದಲನೇ ಸಮುವೇಲ 2ನೇ ಅಧ್ಯಾಯ 8ನೇ ವಚನದಲ್ಲಿ ನಾವು ನೋಡುತ್ತೇವೆ. ಅಲ್ಲಿ ಹನ್ನಳು ಎನ್ನುವಂತಹ ಒಬ್ಬ ದೇವಭಕ್ತೆ ಇದ್ದಾಳೆ. ಆಕೆ ದೇವರನ್ನು ಕೊಂಡಾಡ್ತಾ ಇದ್ದಾಳೆ. ಆಕೆಯು ಕೂಡ ದೇವರ ಗುಣಾತಿಶಯಗಳನ್ನ ಹಾಡಿ ಹೊಗಳುತ್ತಾ ಇದ್ದಾಳೆ. ಆಕೆ ಒಂದಾನೊಂದು ಸಮಯದಲ್ಲಿ ಬಹಳವಾದ ಕಣ್ಣೀರಿನಿಂದ ದೇವರಿಗೆ ಪ್ರಾರ್ಥನೆ ಮಾಡುತ್ತಾಳೆ. ತನ್ನನ್ನು ತಾನು ದೀನಳನ್ನಾಗಿ ಮಾಡಿಕೊಂಡು ದೇವಾಲಯಕ್ಕೆ ಹೋಗಿ ಉಪವಾಸದಿಂದ ದೇವರಿಗೆ ಪ್ರಾರ್ಥನೆ ಮಾಡುತ್ತಾಳೆ. ಆಕೆ ದೇವರಿಗೆ ಹರಕೆಯ ಪ್ರಾರ್ಥನೆಯನ್ನು ಮಾಡ್ತಾಳೆ. ದೇವರೇ, ನನಗೊಬ್ಬ ಮಗನನ್ನು ಕೊಡುವುದಾದರೆ ಆ ಮಗನನ್ನು ನಿನಗೇ ಸಮರ್ಪಿಸಿಕೊಡುವೆನು ಎಂಬುದಾಗಿ ಆಕೆ ಪ್ರಾರ್ಥನೆ ಮಾಡಿದಾಗ ದೇವರು ಆಕೆಯ ಪ್ರಾರ್ಥನೆಯನ್ನು ಕೇಳಿ ಆಕೆಗೆ ಒಬ್ಬ ಮಗನನ್ನು ಕೊಡುತ್ತಾರೆ ಪ್ರಿಯರೇ. ಹೌದು, ದೀನ ಸ್ಥಿತಿಯಲ್ಲಿದ್ದ ಆಕೆಯನ್ನು, ತಿಪ್ಪೆಯಂತಹ ಸ್ಥಿತಿಯಲ್ಲಿದ್ದ ಆಕೆಯನ್ನು, ಬಡವಳಾದ ಆಕೆಯನ್ನು ಆ ದರಿದ್ರತನದಿಂದ ಎತ್ತಿ ದೇವರು ಮೇಲಕ್ಕೆತ್ತಿ ಸಿಂಹಾಸನದಲ್ಲಿ ಕೂಡಿಸುವಂತೆ ಆಕೆಗೆ ಅಂಥ ಒಂದು ಆಶೀರ್ವಾದವನ್ನು ಕೊಡ್ತಾರೆ. ಆ ಒಂದು ಸಂದರ್ಭದಲ್ಲಿ ಆಕೆ ತನ್ನ ಮಗನನ್ನು ತಾನು ಹರಕೆ ಮಾಡಿದ ಹಾಗೆಯೇ ದೇವರಿಗೆ ಸಮರ್ಪಿಸಿ ಈ ರೀತಿ ದೇವರನ್ನು ಕೊಂಡಾಡ್ತಾ ಇದ್ದಾಳೆ. ನಮ್ಮ ದೇವರು ಧೂಳಿಯಿಂದ ಎತ್ತುವಾತನು, ನಮ್ಮ ದೇವರು ದೀನರನ್ನು ಮೇಲಕ್ಕೆ ಎತ್ತುವಾತನು, ನಮ್ಮ ದೇವರು ದರಿದ್ರತನದಿಂದ ತಿಪ್ಪೆಯಿಂದ ಎಬ್ಬಿಸಿ ಪ್ರಭುಗಳೊಂದಿಗೆ ಕುಳ್ಳಿರಿಸುವಾತನು, ನಮ್ಮ ದೇವರು ಮಹಿಮಾಸನವನ್ನು ನಮಗೆ ಕೊಡುವಾತನು ಎಂಬುದಾಗಿ ಆಕೆ ಕೊಂಡಾಡ್ತಾ ಇದ್ದಾಳೆ. ಹೌದು ನನ್ನ ಪ್ರಿಯ ದೇವಜನರೇ, ನಾವು ಕೂಡ ದೀನರಾಗಿ ಕರ್ತನ ಬಳಿ ಬಂದು ನಮಗೆ ಯಾವ ಅವಶ್ಯಕತೆ ಇರುವುದಾದರೂ ಕೂಡ ಪ್ರಾರ್ಥನೆ ಮಾಡುವುದಾದರೆ ಖಂಡಿತವಾಗಿಯೂ ದೇವರು ನಮ್ಮ ಕೂಗನ್ನು ಕೇಳುತ್ತಾರೆ. ನಮಗೂ ಕೂಡ ಈ ಹನ್ನಳಂತಹ, ಈ ಕೀರ್ತನೆಗಾರನಂತಹ ಅನುಭವ ನಮಗೆ ಕೊಡ್ತಾರೆ. ಇಂಥ ಆಶೀರ್ವಾದ ನಮಗೂ ಕೂಡ ಕೊಡ್ತಾರೆ. ಈ ರೀತಿ ದೇವರನ್ನು ಕೊಂಡಾಡಲಿಕ್ಕೆ ನಮ್ಮಿಂದಲೂ ಕೂಡ ಸಾಧ್ಯವಾಗುತ್ತದೆ. ದೇವರ ಗುಣಾತಿಶಯಗಳನ್ನು ಕುರಿತು ನಾವು ಕೊಂಡಾಡುವಂಥವರಾಗಿರಬೇಕು, ಆತನನ್ನು ಸ್ತುತಿಸುವಂಥವರಾಗಿರಬೇಕು. ಹೌದು, ನಮ್ಮ ದೇವರು ದೀನರಾದಂಥ ಮನುಷ್ಯರನ್ನ ಮೇಲಕ್ಕೆ ಎತ್ತುವ ಆತನು. ನಿನ್ನನ್ನು ಎಲ್ಲರಿಗೂ ಶಿರಸ್ಸನ್ನಾಗಿ ಮಾಡಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ದಾವೀದನ ಬಗ್ಗೆಯೂ ನೋಡ್ತೇವೆ. ಅವನನ್ನು ಕೂಡ ಕುರಿಗಳನ್ನು ಕಾಯುತ್ತಿರುವಂತಹ ಆತನನ್ನ ದೇವರು ಮೇಲಕ್ಕೆತ್ತಿ ರಾಜಾಭಿಷೇಕವನ್ನು ಮಾಡಿದರು. ಇಸ್ರಾಯೇಲರಿಗೆ ರಾಜನನ್ನಾಗಿ ಅಭಿಷೇಕ ಮಾಡಿದರು. ಯೋಸೇಫನ ಬಗ್ಗೆಯೂ ನಾವು ನೋಡ್ತೇವೆ. ಅವನು ತನ್ನ ಸ್ವಂತ ಸಹೋದರರಿಂದಲೇ ಬಾವಿಗೆ ತಳ್ಳಲ್ಪಟ್ಟಿದ್ದನು. ಆಗ ದೇವರು ಅವನನ್ನ ಮೇಲಕ್ಕೆತ್ತಿದರು. ಅವನನ್ನ 20 ಬೆಳ್ಳಿ ನಾಣ್ಯಗಳಿಗೆ ಮಾರಿಬಿಟ್ಟಿದ್ದರು. ಅಲ್ಲಿಯೂ ಕೂಡ ದೇವರು ಅವನನ್ನ ಆಶೀರ್ವಾದ ಮಾಡಿದರು. ಪೋಟಿಫರನ ಮನೆಯಲ್ಲಿ ಕೆಲಸದಾಳಾಗಿ ಸೇರಿಕೊಂಡನು. ಅಲ್ಲಿ ಯಾವ ಅನ್ಯಾಯವನ್ನು ಅವನು ಮಾಡದಿದ್ದರೂ ಕೂಡ ಅವನ ಮೇಲೆ ಅಪವಾದ ಹೊರಿಸಿ ಸೆರೆಮನೆಗೆ ತಳ್ಳಿಬಿಟ್ಟಿದ್ದರು. ಆದರೆ ದೇವರು ಅಲ್ಲಿಯೂ ಕೂಡ ಅವನ ಜೊತೆಗಾರನಾಗಿದ್ದರು. ಯಾಕೆಂದರೆ ಅವನು ದೀನನಾಗಿ ಕರ್ತನ ದೃಷ್ಟಿಯಲ್ಲಿ ಒಳ್ಳೆಯವನಾಗಿ ನಡೆದುಕೊಳ್ಳುತ್ತಾ ಇದ್ದನು. ಅಲ್ಲಿ ಸೆರೆಮನೆಯಲ್ಲಿರುವವರೆಲ್ಲರ ಮೇಲೆ ಅವನಿಗೆ ಅಧಿಕಾರಿಯನ್ನಾಗಿ ದೇವರು ನೇಮಿಸಿದ್ದರು. ಅಷ್ಟು ಮಾತ್ರವಲ್ಲದೆ ಅವನ್ನ ಆ ಸೆರೆಮನೆಯಿಂದ ಬಿಡಿಸಿ ಅರಮನೆಗೆ ತಂದು ಅಧಿಕಾರಿಯನ್ನಾಗಿ ಮಾಡಿದರು. ಪ್ರಭುಗಳೊಂದಿಗೆ ಅವನನ್ನು ಕುಳ್ಳಿರಿಸಿದರು. ಮಹಿಮಾಸನವನ್ನ ಅವನಿಗೆ ಅನುಗ್ರಹಿಸಿದರು. ಇಷ್ಟೆಲ್ಲ ಅದ್ಭುತ ಕಾರ್ಯವನ್ನ ಮಾಡಿರ್ತಕ್ಕಂಥ ದೇವರು ಇಂದು ನಿನ್ನ ಜೀವಿತದಲ್ಲಿ ಅದ್ಭುತ ಕಾರ್ಯ ಮಾಡದೇ ಇರುತ್ತಾನ? ನಮ್ಮ ದೇವರು ಪಕ್ಷಪಾತಿಯಲ್ಲ. ನಮ್ಮ ದೇವರು ಎಲ್ಲರನ್ನ ಕನಿಕರಿಸುವ ಆತನು. ಆತನು ಯಾವತ್ತಿಗೂ ಕೈ ಬಿಡುವುದಿಲ್ಲ, ಯಾವತ್ತಿಗೂ ತಳ್ಳಿ ಬಿಡುವುದಿಲ್ಲ. ಆದುದರಿಂದ ಈ ಹೊತ್ತೆ ನೀವು ಕರ್ತನ ಬಳಿಗೆ ಬನ್ನಿರಿ. ನಿನಗೆ ಬೇಕಾಗಿರುವಂಥದ್ದನ್ನ ಕಣ್ಣೀರಿನಿಂದ ದೇವರ ಮುಂದೆ ಪ್ರಾರ್ಥನೆ ಮಾಡಿರಿ, ದೇವರಿಗೆ ಮೊರೆ ಇಡಿರಿ, ದೇವರಿಗೆ ಸ್ತುತಿಸಿ ಕೊಂಡಾಡಿರಿ. ಖಂಡಿತವಾಗಿಯೂ ಇಂದು ನಿನ್ನ ಜೀವಿತದಲ್ಲಿ ದೇವರು ಅದ್ಭುತ ಕಾರ್ಯವನ್ನು ಮಾಡುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿಮ್ಮನ್ನು ಕೊಂಡಾಡುತ್ತೇವೆ ಸ್ವಾಮಿ. ನೀವು ನಮ್ಮ ಜೀವಿತದಲ್ಲಿ ಅದ್ಭುತ ಕಾರ್ಯಗಳನ್ನು ಮಾಡುವಂಥ ದೇವರಪ್ಪ, ಅದಕ್ಕಾಗಿ ಸ್ತೋತ್ರ ಕರ್ತನೆ. ಇಂದು ಕೀರ್ತನೆಗಾರನ ಮೂಲಕವಾಗಿ ನೀವು ಕೊಟ್ಟಿರುವಂಥ ವಾಕ್ಯಕ್ಕಾಗಿ ವಂದಿಸ್ತೇವೆ ಸ್ವಾಮಿ. ದೀನರನ್ನು ಧೂಳಿಂದ ಎಬ್ಬಿಸುವಾತನು ನೀನಾಗಿದ್ಯಪ್ಪ.
ಬಡವರನ್ನು ತಿಪ್ಪೆಯಿಂದ ಎತ್ತುವಾತನು ನೀನಾಗಿದ್ದಿ ತಂದೆಯೇ. ಅದಕ್ಕಾಗಿ ನಿಮ್ಮನ್ನು ಕೊಂಡಾಡ್ತೇವೆ ಸ್ವಾಮಿ. ಹನ್ನಳ ಜೀವಿತದಲ್ಲಿ ಅದ್ಭುತ ಕಾರ್ಯ ಮಾಡಿದ್ದೀರಿ, ದಾವೀದನ ಜೀವಿತದಲ್ಲಿ ಅದ್ಭುತ ಕಾರ್ಯವನ್ನು ಮಾಡಿದ್ದೀರಿ, ಯೋಸೇಫನ ಜೀವಿತದಲ್ಲಿ ಅದ್ಭುತ ಕಾರ್ಯ ಮಾಡಿದ್ದೀರಿ ದೇವ. ಅದಕ್ಕಾಗಿ ನಿಮ್ಮನ್ನು ಕೊಂಡಾಡ್ತೇವೆ ಸ್ವಾಮಿ. ಇಂದು ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ನಮ್ಮೆಲ್ಲರನ್ನು ಸಹ ಆಶೀರ್ವಾದ ಮಾಡು ಸ್ವಾಮಿ. ಅಪ್ಪ, ನಾವೆಲ್ಲರೂ ದೀನರಾಗಿ ನಿನ್ನ ಪಾದದಲ್ಲಿ ಬಂದು ಪ್ರಾರ್ಥನೆ ಮಾಡುತ್ತೇವೆ ಸ್ವಾಮಿ. ನೀನೇ ನಮ್ಮನ್ನು ಕನಿಕರಿಸು, ನೀನೇ ನಮ್ಮನ್ನು ಕಾಪಾಡು, ಆಶೀರ್ವಾದ ಮಾಡು ಸ್ವಾಮಿ. ಅನೇಕರು ತಮ್ಮ ಪ್ರಿಯ ಜನರಿಗಾಗಿ ಕಣ್ಣೀರಿನಿಂದ ಪ್ರಾರ್ಥನೆ ಮಾಡ್ತಾ ಇದ್ದಾರೆ ದೇವ. ಈ ಪ್ರಿಯ ತಾಯಿಗಳ ಪ್ರಾರ್ಥನೆಯನ್ನು ಕೇಳು, ಕನಿಕರಿಸು, ಕಾಪಾಡು, ಆಶೀರ್ವದಿಸು. ಇವರ ಮೊರೆಗೆ ಸದುತ್ತರವನ್ನು ಕೊಡು. ಇವರು ನಿನ್ನನ್ನು ಹಾಡಿ ಹರಸಿ ಕೊಂಡಾಡಲಿಕ್ಕಾಗುವಂತೆ, ಸ್ತುತಿ ಸ್ತೋತ್ರವನ್ನು ಸಲ್ಲಿಸಲಿಕ್ಕಾಗುವಂತೆ ಇವರ ಜೀವಿತದಲ್ಲಿ ಅದ್ಭುತ ಕಾರ್ಯವನ್ನು ಮಾಡು ಸ್ವಾಮಿ. ಇವರು ಈಗಿರುವ ಈ ದೀನ ಸ್ಥಿತಿಯಿಂದ ಮೇಲಕ್ಕೆತ್ತಿ ಪ್ರಭುಗಳೊಂದಿಗೆ ಕುಳ್ಳಿರಿಸಿ ಮಹಿಮಾಸನವನ್ನು ಅನುಗ್ರಹಿಸಬೇಕಾಗಿ ಈ ಪ್ರಾರ್ಥನೆಯನ್ನು ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.